ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. Suddi sagari ಚಾನಲ್ಗೆ ಸ್ವಾಗತ. ರಾಮಾಚಾರಿಯ ಇಂದಿನ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ನೋಡ್ಕೊಂಡು ಬರೋಣ ಬನ್ನಿ. ಅದಕ್ಕೆ ಮೊದಲು ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ವೋ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ಕಡೆ ಚಾರು ಮನೆಯಲ್ಲಿ ಮಲಗಿಕೊಂಡಾಗ ರಾಮಾಚಾರಿಯನ್ನು ರಾಜಿ ಮತ್ತು ಸೆಕ್ಸನ್ ಮತ್ತು ಮಾನ್ಯತಾ ಚಾಕುವಿನಿಂದ ಚುಚ್ಚಿ ಸಾಯಿಸಿದಂತೆ ಕನಸು ಬಿತ್ತು. ಆಗ ಚಾರು ಗಾಬರಿಯಿಂದ ರಾಮಾಚಾರಿ ಅಂತ ಜೋರಾಗಿ ಕೂಗುತ್ತಾ ಎದ್ದು ಕೂಡ್ತಾಳೆ. ಅವಳನ್ನು ಅವಳು ಕೂಗಿದ್ದನ್ನು ಕೇಳಿ ಅಜ್ಜಿ, ಜಾನಕಿ ಮತ್ತು ಮುರಾರಿ ಓಡಾಡಿ ಬಂದು ಚಾರು ಏನಾಯಿತು ಅಂತ ಕೇಳ್ತಾರೆ. ಆಗ ಚಾರು ರಾಮಾಚಾರಿಯನ್ನು ಸೆಕ್ಸನ್, ನಮ್ಮಮ್ಮ, ಆ ರಾಜಿ ಎಲ್ಲರೂ ಕೂಡಿ ಚಾಕುವಿನಿಂದ ಚುಚ್ಚಿ ಸಾಯಿಸಿದಂತೆ ಕನಸು ಬಿತ್ತು. ಆ ರಾಜಿ ಒಳ್ಳೆಯವಳಲ್ಲ, ಕೆಟ್ಟವಳು ಅಂತ ಅಳ್ತಾ ಹೇಳ್ತಾಳೆ. ಆಗ ಜಾನಕಿ, ಅದು ಬರೀ ಕನಸು ತಾನೇ, ಅದು ನಿಜ ಆಗುತ್ತಾ, ಅದಕ್ಕೆ ಹೆದರ್ಕೋತಾರಾ ಅಂತ ಕೇಳ್ತಾಳೆ. ಆಗ ಅಜ್ಜಿ, ನೀನು ಏನೋ ಯೋಚನೆಯಲ್ಲಿ ಮಲಗಿದೀಯಾ, ಅದಕ್ಕೆ ಈ ಥರ ಕೆಟ್ಟ ಕನಸು ಬಿದ್ದಿದೆ. ಈಗ ನೀನು ಯಾವುದೇ ಯೋಚನೆ ಮಾಡದೆ ಖುಷಿಯಾಗಿರಬೇಕು ಅಂತ ಹೇಳಿ ಚಾರುವಿಗೆ ಸಮಾಧಾನ ಮಾಡ್ತಾರೆ. ಇತ್ತ ರಾಮಾಚಾರಿ ಮತ್ತು ರಾಜಿ ಇಬ್ಬರು ಆ ಸೆಕ್ಷನ್ ಇರುವ ಫ್ಯಾಕ್ಟ್ರಿ ಒಳಗೆ ಬರ್ತಾರೆ. ಆಗ ರಾಮಾಚಾರಿ, ಫ್ಯಾಕ್ಟ್ರಿ ಇಷ್ಟು ದೊಡ್ಡದಾಗಿದೆ, ಈ ಡಾಕ್ಯುಮೆಂಟ್ಸ್ಗಳು ಎಲ್ಲಿ ಅಂತ ಹುಡ್ಕೋದು ಅಂತ ಹೇಳಿ, ಸರಿ ಇಲ್ಲೇ ಎಲ್ಲೋ ಇರುತ್ತೆ ಹುಡ್ಕೋಣ ಬನ್ನಿ ಅಂತ ಅಲ್ಲಿ ರಾಮಾಚಾರಿ ಡಾಕ್ಯುಮೆಂಟ್ ಹುಡುಕುತ್ತಿದ್ದಾಗ ಮರೆಯಲ್ಲಿ ನಿಂತ ಸೆಕ್ಷನ್ ಆತನಿಗೆ ಬಂದೂಕಿನಿಂದ ಗುಂಡು ಹಾಕಲು ಹೋಗ್ತಾನೆ. ಆಗ ಮರೆಯಲ್ಲಿ ನಿಂತ ರುಕ್ಕು, ನೀವು ಗುಂಡು ಹಾಕಬೇಡ್ರಿ, ಅವನನ್ನು ನಾನು ಸಾಯಿಸುತ್ತೇನೆ ಅಂತ ಸನ್ನೆ ಮಾಡ್ತಾಳೆ. ಆಗ ರಾಮಾಚಾರಿ, ರಾಜಿಯವರೇ ಡಾಕ್ಯುಮೆಂಟ್ ಸಿಕ್ಬಿಡ್ತು ಬನ್ನಿ, ಯಾರಿಗೂ ಗೊತ್ತಾಗದೆ ಹಾಗೆ ಹೋಗ್ಬಿಡೋಣ ಅಂತ ಅಲ್ಲಿಂದ ಹೊರಡಲು ಪ್ರಯತ್ನಿಸುತ್ತಾನೆ. ಆಗ ಚಾರು ರಾಮಾಚಾರಿಗೆ ಫೋನ್ ಮಾಡಬೇಕಂದ್ರೆ ಅವನು ಫೋನ್ ಮನೆಯಲ್ಲಿ ಬಿಟ್ಟು ಹೋಗಿದ್ದಾನೆ ಅಂತ ಹೇಳಿ ಮತ್ತೆ ರಾಜಿಗೆ ಫೋನ್ ಮಾಡಿದಾಗ ರಾಜಿ ಬೇಕಂತಲೇ ಫೋನ್ ಕಟ್ ಮಾಡ್ತಾಳೆ. ಆಗ ರಾಮಾಚಾರಿ ಯಾರ್ದು ಫೋನ್ ಮಾತಾಡಿ ಅಂತ ಹೇಳ್ತಾನೆ. ಆಗ ಆಗ ಅರ್ಜೆಂಟೇನಿಲ್ಲ ಸರ್, ಆಮೇಲೆ ಮಾತಾಡ್ತೀನಿ ಅಂತ ಹೇಳ್ತಾಳೆ. ಮತ್ತೆ ಚಾರು ರಾಜಿಗೆ ಫೋನ್ ಮಾಡ್ತಾಳೆ. ಆಗ ರಾಜಿ ಫೋನು ಸ್ವಿಚ್ ಆಫ್ ಅಂತ ಬರ್ತದೆ. ಆಗ ಚಾರು ಮೊದಲು ಫೋನ್ ಕಟ್ ಮಾಡಿದ್ಲು, ಆದರೆ ಈಗ ಸ್ವಿಚ್ ಆಫ್ ಅಂತ ಬರ್ತಾ ಇದೆ ಅಂತ ಗಾಬರಿಯಿಂದ ನನಗೆ ಯಾಕೋ ತುಂಬ ಭಯ ಆಗ್ತಿದೆ ಅಂತ ಹೇಳ್ತಾಳೆ. ಆಗ ಮುರಾರಿ, ರಾಜಿಯನ್ನು ಮನೆಗೆ ಕರ್ಕೊಂಡು ಬಂದಿದ್ದು ನಿಮ್ಮದೇ ತಪ್ಪು, ಅವಳು ಒಳ್ಳೆಯವಳಲ್ಲ ಅಂತ ನನಗೆ ಅನುಮಾನ ಬಂದು ಹೇಳಿದಾಗ ಯಾರೂ ನನ್ನ ಮಾತು ಮಾತನ್ನ ನಂಬಲಿಲ್ಲ. ಯಾವಾಗಲೂ ಹೀಗೆ ಎಲ್ರಿಗೂ ಒಳ್ಳೆಯದೇ ಮಾಡ್ತೀನಿ ಅಂತ ಹೇಳಿ ಸುಳಿಗೆ ಹೋಗಿ ಸಿಕ್ಕಾಕೋತೀರಾ, ಈಗ ಅವರನ್ನು ಎಲ್ಲಿ ಅಂತ ಹುಡುಕೋದು ಅಂತ ಹೇಳ್ತಾನೆ. ಆಗ ಅಜ್ಜಿ, ಈಗ ಆಗಿ ಈಗ ಆಗಿದ್ದು ಹೇಳಿದ್ರೆ ಏನು ಪ್ರಯೋಜನ, ಈಗ ಮುಂದೆ ಏನು ಮಾಡಬೇಕು ಹೇಳು ಅಂತ ಹೇಳ್ತಾಳೆ. ಇತ್ತ ಕಡೆ ರಾಮಾಚಾರಿ ಫ್ಯಾಕ್ಟ್ರಿಯಿಂದ ಡಾಕ್ಯುಮೆಂಟ್ಗಳನ್ನು ತಗೊಂಡು ಹೊರಗಡೆ ಹೋಗ್ತಿದ್ದಾಗ ಅವನಿಗೆ ಅಲ್ಲಿ ಯಾರೋ ನಮ್ಮನ್ನು ಸಾಯಿಸಲು ನಿಂತಿದ್ದು ಆತನಿಗೆ ಗೊತ್ತಾಗಿ ಈಗ ನಾನು ಸೇಫಾಗಿ ಇಲ್ಲಿಂದ ಹೊರಗಡೆ ಹೋಗಬೇಕು ಅಂತ ರಾಮಾಚಾರಿ ಅಲ್ಲಿಂದ ಓಡಿ ಹೋಗ್ತಿದ್ದಾಗ ಸೆಕ್ಷನ್ ಕಡೆಯ ಗುಂಡಾಗಳು ರಾಮಾಚಾರಿಯನ್ನು ಹೊಡೆಯಲು ಬರ್ತಾರೆ. ಆಗ ಅವರೆಲ್ಲರನ್ನು ರಾಮಾಚಾರಿ ಹೊಡಿತಾನೆ. ಆದರೂ ಕೂಡ ಆ ಗುಂಡಾಗಳು ಆತನನ್ನು ಎಲ್ಲರೂ ಬಂದು ಹಿಡ್ಕೊಳ್ತಾರೆ. ಆಗ ಸೆಕ್ಷನ್, ಮಾನ್ಯತಾ, ರಾಜಿ ಎಲ್ಲರೂ ರಾಮಾಚಾರಿಯ ಮುಂದೆ ಚಪ್ಪಾಳೆ ತಟ್ಟುತ್ತಾ welcome Ramachari ಅಂತ ಹೇಳ್ತಾ ಬರ್ತಾರೆ. ಆಗ ರಾಜಿಯು ತನಗೆ ಮೋಸ ಮಾಡಿದ್ದನ್ನು ಕಂಡು ರಾಮಾಚಾರಿ ರಾಜಿಗೆ ಬೈಯುತ್ತಾನೆ. ಆಗ ಮಾನ್ಯತಾ, ಯುದ್ಧ ಅಂತ ಬಂದಾಗ ಧರ್ಮ ಅಧರ್ಮ ಅಂತ ನೋಡಬಾರ್ದು ರಾಮಾಚಾರಿ, ಬರೀ ಗೆಲ್ಲೋದು ಮಾತ್ರ ನೋಡಬೇಕು ಅಂತ ಹೇಳ್ತಾಳೆ. ಆಗ ಸೆಕ್ಷನ್, ರಾಮಾಚಾರಿ ನೀನು ಗೊತ್ತಿಲ್ಲದೆ ನಾವು ತೋಡಿದ ಹಳ್ಳಕ್ಕೆ ಬಂದು ಬಿದ್ದುಬಿಟ್ಟೆ ಅಂತ ಹೇಳ್ತಾನೆ. ಆಗ ಮಾನ್ಯತಾ ನಾವೆಲ್ಲರೂ ಒಮ್ಮೆಲೆ ಅಟ್ಯಾಕ್ ಮಾಡಿದ್ರಿಂದ ರಾಮಾಚಾರಿ ಹೆದರ್ಕೊಂಡಿದ್ದಾನೆ ಹೇಳಿದಾಗ ಅದಕ್ಕೆ ರಾಮಾಚಾರಿ ಥೂ, ನಾನೇನ ನಾನ್ಯಾಕೆ ಹೆದರ್ಕೊಳ್ಳಿ, ಅನ್ಯಾಯ ಮಾಡಿದ ನೀವೇ ಹೆದರ್ಕೋತಾ ಇಲ್ಲ, ಸತ್ಯದಿಂದ ಅನ್ಯಾಯದಿಂದ ಇರುವ ನಾನ್ಯಾಕೆ ಹೆದರ್ಲಿ ಅಂತ ಹೇಳಿ ಅವನನ್ನು ಹಿಡಿದುಕೊಂಡು ಗುಂಡಾಗಳಿಗೆಲ್ಲ ಮತ್ತೆ ಹೊಡೆದು ಅವರಿಂದ ಬಿಡಿಸ್ಕೊಂಡು ಮಾನ್ಯತೆಗೆ ನೀನು ನನಗೆ ದೇವಸ್ಥಾನದಲ್ಲಿ ಪೂಜೆ ಮಾಡಿಕೊಂಡಿರೋ ಪೂಜಾರಿ ಅಂತ ಹೇಳಿದೆ ತಾನೆ, ನನಗೆ ದೇವಸ್ಥಾನದಲ್ಲಿ ಪೂಜೆ ಮಾಡೋಕ್ಕೂ ಬರುತ್ತೆ, ಈ ಕೈಲಿ ರುದ್ರಾಭಿಷೇಕ ಮಾಡೋಕ್ಕೂ ಬರುತ್ತೆ, ರುಂಡಾನು ಚಂಡಾಡೋಕ್ಕೂ ಬರುತ್ತೆ, ಈ ಕೈಯಲ್ಲಿ ಅಕ್ಷತ ಹಾಕೋಕ್ಕೂ ಬರುತ್ತೆ, ದುಷ್ಟರನ್ನು ಸಂಹಾರ ಮಾಡೋಕ್ಕೂ ಬರುತ್ತೆ ಅಂತ ಹೇಳ್ತಾನೆ. ಆಗ ಸೆಕ್ಷನ್ ರಾಮಾಚಾರಿ ನೀನು ಸಾದಾ ಮನುಷ್ಯ ಅಲ್ಲ, ಫೈಟ್ ಮಾಡೋ ಹೀರೋ ಅಂತ ಈಗ ನನಗೆ ಗೊತ್ತಾಯಿತು. ಏನೇ ಆಗಲಿ ಹೀರೋನ ಮುಂದೆ ಒಬ್ಬ ನನ್ನಂಥ ಡಾನ್ ಇರಬೇಕಲ್ವಾ? ಮಹಾಭಾರತದಲ್ಲಿ ಪಾಂಡವರಿಗೆ ಎಷ್ಟೇ ಶಕ್ತಿ ಇದ್ದರೂ ಅವರಿಗೂ ಸಾವು ಬಂತಲ್ವಾ ಅಂತ ಹೇಳ್ತಾನೆ. ಆಗ ರಾಮಾಚಾರಿ ಸೆಕ್ಷನ್ ಮನುಷ್ಯರಿಗೆ ಅಷ್ಟೇ ಸಾವು ಬರೋದು, ಸತ್ಯಕ್ಕೆ ಯಾವತ್ತೂ ಸಾವಿಲ್ಲ. ನೀನು ಇವತ್ತು ನನ್ನ ಸಾಯಿಸಿದ್ರು ಸತ್ಯ ಪರ ಹೋರಾಡುವ ಒಬ್ಬ ನಿನ್ನ ಸಾಯಿಸೋಕೆ ಬಂದೇ ಬರ್ತಾನೆ, ಅದನ್ನು ಮರಿಬೇಡ ಅಂತ ಹೇಳಿದಾಗ ಅದಕ್ಕೆ ಸೆಕ್ಷನ್ ಬರಲಿ, ಆದರೆ ಮೊದಲು ನಾನು ನಿನ್ನನ್ನು ಸಾಯಿಸ್ತೀನಿ ಅಂತ ಹೇಳಿ ರಾಮಾಚಾರಿಗೆ ಗುಂಡು ಹಾಕ್ತಾನೆ. ಆಗ ರಾಮಾಚಾರಿ ಆತನ ಹಾಕುವ ಗುಂಡಿನ ತಪ್ಪಿಸಿಕೊಂಡು ಹೋಗ್ತಾನೆ. ಆಗ ಸೆಕ್ಷನ್ ತನ್ನ ಗುಂಡಾಗಳಿಗೆ ಅವನನ್ನು ತಪ್ಪಿಸಿಕೊಳ್ಳಲು ಬಿಡಬೇಡಿ, ಅವನನ್ನು ಹಿಡಿಯುವಂತೆ ಹೇಳ್ತಾನೆ. ಇತ್ತ ಚಾರು ಗಾಬರಿಯಿಂದ ರಾಮಾಚಾರಿಗೆ ಏನು ಅಪಾಯ ಆಗಿರುತ್ತದೋ ಅಂತ ಆತಂಕದಿಂದ ಅಳುತ್ತಾ ಕೂತಿರ್ತಾಳೆ. ಆಗ ಜಾನಕಿ ಅಳಬೇಡ ಚಾರು, ಯಾರು ಕೈ ಬಿಟ್ಟರು ಆ ಭಗವಂತ ನಮ್ಮ ಕೈ ಬಿಡಲ್ಲ, ನಮ್ಮನ್ನು ಕಾಪಾಡ್ತಾನೆ. ಮೊದಲು ಹೋಗಿ ದೇವ್ರ ಮುಂದೆ ದೀಪ ಹಚ್ಚು, ನಿನ್ನ ಗಂಡನಿಗೆ ಏನೂ ಆಗಬಾರ್ದು ಅಂತ ದೇವರಿಗೆ ಕೈ ಮುಗಿದು ಕೇಳು ಅಂತ ಹೇಳ್ತಾಳೆ. ಆಗ ಚಾರು ಎದ್ದು ಬಂದು ದೇವರಿಗೆ ದೀಪ ಹಚ್ಚಿ ಕೈ ಮುಗಿದು, ದೇವರೇ ನನ್ನ ರಾಮಾಚಾರಿ ಯಾರಿಗೂ ಮೋಸ ಮಾಡಿಲ್ಲ, ಯಾರ ಮನಸ್ಸನ್ನು ನೋಯಿಸಿಲ್ಲ, ಬೀದಿಲಿ ನಿಂತ ಹೆಂಗಸು ಮೇಲೆ ಕನಿಕರ ತೋರಿಸಿ ಅವಳಿಗೆ ಸಹಾಯ ಮಾಡಬೇಕು ಅಂತ ಅವಳನ್ನು ಮನೆಗೆ ಕರ್ಕೊಂಡು ಬಂದ. ಒಳ್ಳೇದು ಮಾಡಿದವ್ರು ಮಾಡೋರಿಗೆ ಒಳ್ಳೇದಾಗುತ್ತೆ ಅನ್ನೋದು ನಿಜಾನೇ ಆಗಿದ್ರೆ ನನ್ನ ರಾಮಾಚಾರಿಗೆ ಯಾವುದೇ ಅಪಾಯ ಆಗದೆ ಇರೋ ಥರ ನೀನೇ ಕಾ ನೋಡ್ಕೋ, ರಾಮಾಚಾರಿ ಕ್ಷೇಮವಾಗಿ ಬರೋ ಹಾಗೆ ಮಾಡು, ರಾಮಾಚಾರಿ ದೇವರ ಕೆಲಸ ಮಾಡೋನು, ಅವನು ಯಾರನ್ನು ಮರೆತರೂ ನಿನ್ನನ್ನು ಮಾತ್ರ ಮರೆಯೋದಿಲ್ಲ ಅಂತ ನನ್ನ ರಾಮಾಚಾರಿಗೆ ಯಾವುದೇ ತೊಂದರೆ ಮಾಡಬೇಡ, ಒಂದು ವೇಳೆ ರಾಮಾಚಾರಿಗೆ ಏನಾದರೂ ಆಗೋದೇ ಇದ್ದರೆ ಅದಕ್ಕೂ ಮುಂಚೆ ನನಗೆ ಆಗಿಬಿಡಲಿ ಅಂತ ದೇವರನ್ನು ಬೇಡ್ಕೊಳ್ತಾಳೆ. ಆಗ ಜಾನಕಿ ಅಜ್ಜಿ ಎಲ್ಲರೂ ಹಾಗೆ ಹೇಳಬೇಡ ಚಾರು ಅಂತ ಅವಳನ್ನು ಸಮಾಧಾನ ಮಾಡ್ತಾರೆ. ಆಗ ಚಾರು ಅತ್ತೆ ಈಗ ನನ್ನ ಮನಸ್ಸಿಗೆ ಸ್ವಲ್ಪ ಸಮಾಧಾನ ಆಯಿತು ಅಂತ ಹೇಳ್ತಾಳೆ. ಆಗ ಜಾನಕಿ ನಿನಗೆ ಸಮಾಧಾನ ಆಗಿದೆ, ಆದರೆ ನನಗೆ ಮಾತ್ರ ಇನ್ನೂ ಸಮಾಧಾನ ಆಗ್ತಾ ಇಲ್ಲಮ್ಮ, ನನ್ನ ಮಕ್ಕಳಿಗೆ ಏನಾಗುತ್ತೋ ಅಂತ ಭಯ ಆಗ್ತಿದೆ, ನನಗೆ ಹೊಟ್ಟೆಯಲ್ಲಿ ಯಾಕೋ ಸಂಕಟವಾಗ್ತಿದೆ ಅಂತ ಹೇಳಿದಾಗ ಅಜ್ಜಿ ಹೇಳ್ತಾಳೆ, ಜಾನಕಿ ಮೊದಲು ಚಾರುಗೆ ಒಳ್ಳೆಯ ಮಾತುಗಳನ್ನು ಹೇಳಿ ಸಮಾಧಾನ ಮಾಡ್ತಾಳೆ, ಆದರೆ ಆದರೂ ಜಾನಕಿಗೆ ಯಾಕೋ ಸಮಾಧಾನವೇ ಆಗೋದಿಲ್ಲ. ಇತ್ತ ಸೆಕ್ಷನ್ ಕಳಿಸಿದ ಗುಂಡಾಗಳು ತಪ್ಪಿಸಿಕೊಂಡು ತಪ್ಪಿಸಿಕೊಂಡು ಹೋಗುತ್ತಿದ್ದ ರಾಮಾಚಾರಿಯನ್ನು ಹಿಡಿದು ಹೊಡೆದು ಫ್ಯಾಕ್ಟರಿಯಲ್ಲಿ ಕಟ್ಟಿಹಾಕಿ ಸೆಕ್ಷನ್ ಮತ್ತು ಮಾನ್ಯತಾ ಇಬ್ಬರೂ ಆತನಿಗೆ ಬೈಯುತ್ತಾ ಹೊಡಿತಾರೆ. ಮತ್ತು ಸೆಕ್ಷನ್ ಮಾನ್ಯತನ ನಾನು ಬೀಗರು ಆಗ್ತಿದ್ದೀವಿ, ನಿನ್ನನ್ನು ಸಾಯಿಸಿ ಅವರ ಮಗಳು ಚಾರುವನ್ನು ನನ್ನ ಮಗನ ಜೊತೆ ಮದುವೆ ಮಾಡ್ತೀನಿ ಅಂತ ಹೇಳಿ ನಗ್ತಾನೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗ್ತದೆ. ಈ ಸಂಚಿಕೆ ನಿಮಗೆ ಇಷ್ಟ ಆದರೆ ದಯವಿಟ್ಟು ಒಂದು ಲೈಕ್ ಕೊಡಿ. ಧನ್ಯವಾದಗಳು.